ಇವತ್ತು ಯಶವಂತಪುರ ಮಾರ್ಕೆಟ್ನ ಯಾವುದೇ ರೀತಿಯ ವಿಡಿಯೋಗಳು ಹಾಕಿಲ್ಲ. ಹಾಗಂತ ಹೇಳಿ ಯಶವಂತಪುರ ಮಾರ್ಕೆಟು ಓಪನ್ ಇಲ್ಲ ಅಂತ ಹೇಳಿ ಅಲ್ಲ, ಯಶವಂತಪುರ ಮಾರ್ಕೆಟ್ ಓಪನ್ನೇ ಇದೆ. ಆದರೆ ನಮಗೆ ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದಾಗಿ ಇವತ್ತಿನ ದಿನ ವಿಡಿಯೋಗಳನ್ನ ಹಾಕೋಕ್ಕೆ ಆಗಿಲ್ಲ. ಹಾಗಂತ ಹೇಳಿ ನಾವು ಕರ್ನಾಟಕದ onion rate, Maharashtra onion rate ಮತ್ತು ಸೈಜ್ ವೈಸ್ಗಳ ರೇಟು ಮತ್ತು ಅರೈವಲ್ಸ್ನ ಚೆಕ್ ಮಾಡದೇ ಇದ್ದರೆ ನಮಗೆ ಇವತ್ತಿನ ದಿನದ ರೇಟ್ ಏನಾಗಿದೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ ಇವತ್ತಿನ ದಿನವೇ ಇನ್ನೂ ಒಂದು ವಿಡಿಯೋ ಬರ್ತಾ ಇದೆ, ತುಂಬ ಇಂಪಾರ್ಟೆಂಟ್ ವಿಡಿಯೋ. ಈವ್ನಿಂಗ್ ಹಾಕ್ತೀವಿ, ಆ ವಿಡಿಯೋನ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 27/09/2025 ಶನಿವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ನಾವು ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದಾಗಿ ನಾವು ವಾಟ್ಸಪ್ಪಲ್ಲಿ ಯಾವುದೇ ರೀತಿಯ ವಿಡಿಯೋಗಳನ್ನ ಹಾಕಿಲ್ಲ. ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವಿಡಿಯೋಗಳು ಸಿಗತ್ತೆ ನೋಡೋಕ್ಕೆ ಅನ್ನೋದಕ್ಕೆ ಒಂದು ಚಿಕ್ಕ ವಿಡಿಯೋಗಳನ್ನ ಮಾಡಿ ಹಾಕಿದ್ದೀವಿ, ನೋಡಬಹುದು. ಇದೇ ರೀತಿ ನಿಮಗೂ ನಿಮ್ಮ ಮೊಬೈಲ್ನಲ್ಲೂ ನೋಡೋಕ್ಕೆ ಸಿಗತ್ತೆ. ನೀವು ಕೂಡ ಡೈಲಿ ನಮ್ಮ ಯಶವಂತಪುರ ಮಾರ್ಕೆಟ್ನ ವಿಡಿಯೋಗಳನ್ನ ನೋಡಬಹುದು, ರೇಟ್ಗಳನ್ನ ತಿಳ್ಕೊಳ್ಬಹುದು. ಬೇಕು ಅಂದವರು ಅದೇ ತಕ್ಷಣವೇ ಕಾಲ್ ಮಾಡಿಬಿಟ್ಟು ನಿಮಗೆ ಯಾವ ರೇಟಲ್ಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ಇದು ಸ್ಕ್ಯಾನರ್ ಕೋಡು. ಈ ಸ್ಕ್ಯಾನರ್ ಕೋಡನ್ನು ಕೂಡ ನೀವು ಸ್ಕ್ಯಾನ್ ಮಾಡಿಬಿಟ್ಟು ನಮ್ಮ ವಾಟ್ಸಪ್ ಲಿಂಕ್ ಗ್ರೂಪ್ಗೆ ನೀವು ಕೂಡ ಜಾಯ್ನ್ ಆಗಬಹುದು. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಹಾಯ್ ಅಂತ ಕಳಿಸಿದ್ರೆ ವಾಟ್ಸಪ್ ಲಿಂಕ್ ಸಿಗತ್ತೆ, ನೀವು ಕೂಡ ಅದನ್ನು ಲಾಗಿನ್ ಆಗಬಹುದು. ಇವತ್ತಿನ ಮಾರ್ಕೆಟ್ನಲ್ಲಿ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇತ್ತು. ಅದ್ರ ಜೊತೆಗೆ ಇವತ್ತು ಒಳ್ಳೆ ರೇಟಲ್ಲೇ ನಡೀತಾ ಇದೆ. ಶುಂಠಿ ಆಗಿರಬಹುದು, ಆಲೂಗಡ್ಡೆ ಆಗಿರಬಹುದು ಅಥವಾ ಬೆಳ್ಳುಳ್ಳಿ ಆಗಿರಬಹುದು, ಒಳ್ಳೆ ರೇಟೇ ನಡೀತಿದೆ. ಅದಕ್ಕೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಈರುಳ್ಳಿ ರೇಟ್ ಮಾತ್ರನೇ ಸ್ವಲ್ಪ ಡೌನ್ ಇರೋಂಥದ್ದು. ಅಂದರೆ ಡೈಲಿ ಏನು ಇರ್ತಿತ್ತಲ್ವ ಅದೇ ರೇಂಜಲ್ಲೇ ಇದೆ, ಅದರಲ್ಲಿ ಏನೂ ಚೇಂಜಸ್ ಏನೂ ಆಗಿಲ್ಲ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ. ಆ್ಯಂಡ್ ಇವತ್ತು ಓಪನ್ ಇದೆ, ನಾಳೆ ಓಪನ್ ಇರಲ್ಲ, ನಾಳೆ ಕ್ಲೋಸ್ ಇರುತ್ತೆ. ಆ್ಯಂಡ್ ಸೋಮವಾರ ಎಂದಿನಂತೆ ಓಪನ್ ಇರುತ್ತೆ, ಸೋಮವಾರ ಮಂಗಳವಾರ ಎಂದಿನಂತೆ ಓಪನ್ ಇರುತ್ತೆ. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 72,513 ಬ್ಯಾಗ್ಸ್ ಬಂದಿದೆ, ಪೊಟ್ಯಾಟೊ 30,932 ಬ್ಯಾಗ್ಸ್ ಬಂದಿದೆ, ಆ್ಯಂಡ್ ಗಾರ್ಲಿಕ್ 787 ಬ್ಯಾಗ್ಸ್ ಬಂದಿದೆ, ಆ್ಯಂಡ್ ಜಿಂಜರ್ 299 ಬ್ಯಾಗ್ಸ್ ಬಂದಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ 72,513 ಬ್ಯಾಗ್ಸ್ ಬಂದಿದೆ. 298 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ಅಂದರೆ ಇವತ್ತು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಅರೈವಲ್ಸ್ ಜಾಸ್ತಿನೇ ಬಂದಿದೆ ಅಂತಲೇ ಹೇಳಬಹುದು. ನೋಡಬಹುದು ನೀವೇ, ಜಾಸ್ತಿನೇ ಬಂದಿದೆ. ಜಾಸ್ತಿ ಬಂದವಾಗ ಯಾವಾಗಲೂ ಸೇಮ್ ರೇಟೇ ಇರುತ್ತೆ, ಏನೂ ಚೇಂಜಸ್ ಆಗಿರಲ್ಲ. 1 ರೂಪಾಯಿ 2 ರೂಪಾಯಿ ಕಡಿಮೆ ಆಗುತ್ತೆ ವಿನಃ ಜಾಸ್ತಿ ಅಂತೂ ಆಗಕ್ಕೆ ಹೋಗಲ್ಲ. ಆ್ಯಂಡ್ ಸಡನ್ನಾಗಿ ಏನಾದರೂ ಜಾಸ್ತಿ ಆಗಬಹುದು, ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಚೇಂಜಸ್ ಇಲ್ಲ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆಯೇ ಯಾರೆಲ್ಲ ರೈತರು ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ನೀವು ಯಶವಂತಪುರ ಮಾರ್ಕೆಟ್ಗೆ ತರ್ತೀವಿ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ನಾಳೆ ಯಾವಾಗ ಹಬ್ಬಕ್ಕೆ ರಜೆ ಇರುತ್ತೆ ಆ್ಯಂಡ್ ನಾಳೆ ಬರಬಹುದಾ ಅಂತ ಹೇಳ್ಬಿಟ್ಟು. ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ಭಾನುವಾರ, ಎವ್ರಿ ಭಾನುವಾರ, ಎಲ್ಲ ಭಾನುವಾರನೂ ರಜೆ ಇರುತ್ತೆ. ಯಾವ ಭಾನುವಾರನೂ ಯಶವಂತಪುರ ಮಾರ್ಕೆಟ್ಗೆ ಬರೋಕ್ಕೆ ಹೋಗಬೇಡಿ. ಆ್ಯಂಡ್ ಅದ್ರ ಜೊತೆಗೆ ನೀವು ಸೋಮವಾರದಿಂದ ಶನಿವಾರ ತನಕ ಯಾವತ್ತಾದರೂ ಬರಬಹುದು. 2ನೇ ತಾರೀಕು ರಜೆ ಇರುತ್ತೆ ಅನಿಸುತ್ತೆ. 2ನೇ ತಾರೀಕು ನೆಕ್ಸ್ಟ್ ಮಂತು 2ನೇ ತಾರೀಕು ರಜೆ ಇರುತ್ತೆ ಅನಿಸುತ್ತೆ. ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ಬನ್ನಿ. ಅದು ಯಾವುದೇ ರೀತಿ ಅಪ್ಡೇಟ್ ಇದ್ರೂ ನಾವು ಹಿಂದಿನ ವೀಡಿಯೋದಲ್ಲೇ ಹಾಕ್ತೀವಿ. ನಾಳೆ ರಜೆ ಇದೆ, ಸೋಮವಾರ ಎಂದಿನಂತೆ ಓಪನ್ ಇರುತ್ತೆ, ನೀವು ಬರಬಹುದು ಯಶವಂತಪುರ ಮಾರ್ಕೆಟ್ಗೆ. ಹಾಗೆಯೇ ಅದ್ರ ಜೊತೆಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅಸ್ಸಾಂಗೆ ನಿಮ್ಮ ಕಡೆಯಿಂದ ಈರುಳ್ಳಿ ಹೋಗಿತ್ತಲ್ವ, ಹೋಗಿ ತಲುಪ್ತಾ, ಆ್ಯಂಡ್ ನೆಕ್ಸ್ಟ್ ಯಾವಾಗ ನೀವು ಮತ್ತೆ ಕಳಿಸ್ಕೊಡ್ತೀರಾ, ಎಕ್ಸ್ಪೋರ್ಟ್ ಯಾವಾಗ ಮಾಡ್ತೀರಾ, ಮತ್ತು ಯಾವ ರೀತಿ ಈರುಳ್ಳಿ ತೊಗೊತೀರಾ, ಎಲ್ಲದ್ರ ಬಗ್ಗೆ ಮಾಹಿತಿನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ. ಇವತ್ತಿನ ಇನ್ನೊಂದು ವಿಡಿಯೋ ಬರುತ್ತೆ, ಆ ವಿಡಿಯೋನ ನೀವು ಮಿಸ್ ಮಾಡದೆ ಚೆಕ್ ಮಾಡಬೇಕಾಗತ್ತೆ, ಎಲ್ಲ ಡೀಟೇಲ್ಸು ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಜನ ಕ್ವಶನ್ ಕೇಳ್ತಾಯಿದ್ರಿ, ಚಿತ್ರದುರ್ಗದಲ್ಲಿ ಈರುಳ್ಳಿ ನೀವು ಕೊಂಡ್ಕೊಂಡ್ರಾ, ಎಷ್ಟು ಕೊಂಡ್ಕೊಂಡ್ರಿ, ಪ್ರತಿಯೊಂದು ನಿಮ್ಮ ಕಮೆಂಟ್ಗಳಿಗೂ ನಿಮ್ಮ ಕ್ವಶನ್ಗಳಿಗೂ ನಾವು ನೆಕ್ಸ್ಟು ಇವತ್ತಿನ ದಿನದಲ್ಲೇ ಸಂಜೆ ಟೈಮಲ್ಲಿ ಇನ್ನೊಂದು ವೀಡಿಯೋಗಳನ್ನ ಹಾಕ್ತಾಯಿದ್ದೀವಿ. ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಎಲ್ಲ ಮಾಹಿತಿಯನ್ನು ಕೊಡ್ತೀವಿ. ಅದ್ರ ಜೊತೆಗೆ ನೀವು ಕೂಡ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ, ನಾವು ಹಾಕಿದ ತಕ್ಷಣವೇ ವೀಡಿಯೋನ ಮೆಂಬರ್ಶಿಪ್ಪಲ್ಲಿ ಹಾಕಿರ್ತೀವಿ. ಆ ವಿಡಿಯೋನ ನೀವು ನೋಡಬೇಕು ಅಂದರೆ ನೀವು ಕೂಡ ಮೆಂಬರ್ಶಿಪ್ಪಿಗೆ ಜಾಯ್ನ್ ಆಗಿ. ನಿಮಗೆ ಜಾಯ್ನ್ ಅಂತ ಬಟನಲ್ಲಿ ಯೂಟ್ಯೂಬಲ್ಲಿ ಕಾಣಿಸ್ತಾ ಇರುತ್ತಲ್ವ, ಆ ಜಾಯ್ನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಲಾಗಿನ್ ಆಗಿ ಜಾಯ್ನ್ ಆಗಿ. ಆವಾಗ ನಿಮಗೂ ಕೂಡ ಗೊತ್ತಾಗತ್ತೆ, ಹಾಕಿದ ತಕ್ಷಣ ವೀಡಿಯೋಗಳನ್ನು ಕೂಡ ನೋಡಬಹುದು. ಆ್ಯಂಡ್ ನಿಮಗೆಲ್ಲ ರೀತಿ ಮಾಹಿತಿ, ಯಾವ ರೀತಿ ಎಕ್ಸ್ಪೋರ್ಟ್ ಮಾಡೋದು ಆ್ಯಂಡ್ ಯಾವ ರೀತಿ ಈರುಳ್ಳಿನ ತಗೊಳ್ತಿದ್ದೀವಿ, ಯಾವಾಗ ಮತ್ತೆ ನೆಕ್ಸ್ಟು ಎಕ್ಸ್ಪೋರ್ಟ್ ಯಾವಾಗ ಹೋಗುತ್ತೆ, ಆ್ಯಂಡ್ ಅದ್ರ ಜೊತೆಗೆ ಅಲ್ಲಿ ಯಾವಾಗ ಹೋಗಿ ತಲುಪ್ತು, ಪ್ರತಿಯೊಂದು ಡೀಟೇಲ್ಸ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀವಿ. ಆ ವಿಡಿಯೋನ ಯಾರೂ ಮಿಸ್ ಮಾಡಬೇಡಿ, ಆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಇವತ್ತೇ ಹಾಕ್ತೀವಿ, ಆ ವಿಡಿಯೋನೂ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಎಷ್ಟು ಇವತ್ತು ಮಹಾರಾಷ್ಟ್ರ ಆನಿಯನ್ ನಮ್ಮ ಕರ್ನಾಟಕಕ್ಕೆ ಬಂದಿದೆ ಆ್ಯಂಡ್ ಅದ್ರ ಜೊತೆಗೆ ಸೈಜ್ ವೈಸ್ಗಳ ರೇಟು ಎಲ್ಲದನ್ನು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ನಮ್ಮ ಯಶವಂತಪುರಕ್ಕೆ ಕರ್ನಾಟಕದ ಆನಿಯನ್ನು ಟೋಟಲಾಗಿ 45,000 ಬ್ಯಾಗ್ಸು ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಬಂದಿರೋದು 70,000 ಬ್ಯಾಗ್ಸು ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ. ಇನ್ನು ಉಳಿದಿರುವಂತಹ 30% ಮಿಕ್ಸ್ ಮತ್ತು ಡ್ಯಾಮೇಜು ಎಲ್ಲ ಮಿಕ್ಸ್ ಬಂದಿದೆ. ಇವಾಗ ನಾವು ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ರೇಟ್ನ ನಾವಿವಾಗ ನೋಡೋದಾದರೆ 600 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. 600 ರೂಪಾಯಿಂದ 1700 ರೂಪಾಯಿ ತನಕ. ಇವತ್ತು ಕೂಡ 1700 ರೂಪಾಯಿ ಟಾಪ್ ರೇಟು, 17 ರೂಪಾಯಿ ಟಾಪ್ ರೇಟು. ಆ್ಯಂಡ್ ಮಿಕ್ಸ್ ಬಂದಿರುವಂತಹ ಎಲ್ಲ ಈರುಳ್ಳಿಗೂ 100 ರೂಪಾಯಿಂದ 800 ರೂಪಾಯಿ ತನಕ ನಡೆದಿದೆ. ಇದು ಡೈಲಿ ಏನಿತ್ತಲ್ವ ಅದೇ ಇದೆ, ಏನು ಎಕ್ಸ್ಟ್ರಾ ಏನು ಚೇಂಜಸ್ ಏನೂ ಆಗಿಲ್ಲ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ನೋಡೋದಾದರೆ 1 to 2 ಲಾಟ್ಗೆ 1900 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಇದು ಕೂಡ ಏನು ಚೇಂಜಸ್ ಆಗಿಲ್ಲ, ನೋಡಬಹುದು. 2000 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಹಾರಾಷ್ಟ್ರ ಆನಿಯನ್ ಕೂಡ. ಈ ಮಹಾರಾಷ್ಟ್ರ ಆನಿಯನ್ಗೂ ರೇಟೇನು ಜಾಸ್ತಿ ಆಗಿಲ್ಲ. ಆ್ಯಂಡ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1600 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1400 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ.
ಮೀಡಿಯಮ್ಮು 1100 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 500 ರೂಪಾಯಿಂದ 700 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಆವರೇಜ್ ಕ್ವಾಲಿಟಿ ಈರುಳ್ಳಿಗೆ 800 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ನೋಡಬಹುದು. ಇದಿಷ್ಟು ಇವತ್ತಿನ ಮಹಾರಾಷ್ಟ್ರ ಆನಿಯನ್ ರೇಟು ಆ್ಯಂಡ್ ಕರ್ನಾಟಕದ ಆನಿಯನ್ ರೇಟು. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಬಹುದು. ಆ್ಯಂಡ್ ಅದರಲ್ಲಿ ಒಬ್ಬರು ಕ್ವಶನ್ ಮಾಡಿದ್ರಿ, ಮೇಡಮ್ ಇವಾಗ ಕರ್ನಾಟಕದ ಈರುಳ್ಳಿ ಕೂಡ 65-70% ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಯಾಕೆ ಎಕ್ಸ್ಪೋರ್ಟಿಗೆ ಹೋಗ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಅದ್ರ ಬಗ್ಗೆನೂ ನಿಮಗೆ ಸಂಪೂರ್ಣ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗುತ್ತೆ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಪ್ರತಿಯೊಂದು ನಿಮ್ದು ಏನೇನು ಡೌಟ್ ಇದೆಯಲ್ವ ಎಲ್ಲ ಕ್ವಶನ್ಗಳಿಗೂ ಆನ್ಸರು ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗತ್ತೆ. ಆ್ಯಂಡ್ ಯಾವಾಗ ಎಕ್ಸ್ಪೋರ್ಟ್ ಮತ್ತೆ ನಾವು ಕಳಿಸ್ಕೊಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಅದು ಕೂಡ ನಾನು ಇವತ್ತು ಇವಾಗನೇ ಚೆಕ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೂ ಕೂಡ ನಾವು ರಿಪ್ಲೈ ಮಾಡುವಂತಹ ಒಂದು ಯೋಚನೆ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಈರುಳ್ಳಿ ಆಗಿರಬಹುದು, ಎಲ್ಲ ಬೆಳ್ಳುಳ್ಳಿ ಯಾವುದೇ ಆಗಿರ್ಬೋದು ಫ್ರೆಶ್ ಆಗಿದೆ. ಬೇಕಾದವರು ಈ ತಕ್ಷಣವೇ ಕಾಲ್ ಮಾಡಿ. ಬೈ ಚಾನ್ಸ್ ಏನಾದ್ರು ಸ್ಟಾಕ್ ಇದ್ದರೆ ನಮ್ಮ ಕಡೆಯಿಂದ, ನಮ್ಮಲ್ಲಿ ಸ್ಟಾಕ್ ಇದ್ದರೆ ನಾವು ಇವಾಗನೇ ಎತ್ತಿಟ್ಟಿರ್ತೀವಿ. ನೀವು ಇವತ್ತಿನ ಸಂಜೆ ಅಥವಾ ನಾಳೆ ರಜೆ ಇರುತ್ತೆ ಯಶವಂತಪುರ ಮಾರ್ಕೆಟು, ಅಥವಾ ಸೋಮವಾರ ಬಂದು ಕೊಂಡ್ಕೊಳ್ಬಹುದು. ಇಲ್ಲ ನಾವು ಸೋಮವಾರನೇ ನಾವು ಫ್ರೆಶ್ ಆಗಿರುವಂತಹ ಈರುಳ್ಳಿ ಬೆಳ್ಳುಳ್ಳಿ ತೊಗೊತೀವಿ ಅಂದ್ರೂ ಕೂಡ ನೀವು ಸೋಮವಾರನೇ ಮಾರ್ನಿಂಗ್ ಕಾಲ್ ಮಾಡಿಬಿಟ್ಟು ಯಾವ ಕ್ವಾಲಿಟಿಯಲ್ಲಿರೋಂಥದ್ದು ಬೇಕು ಆ್ಯಂಡ್ ಯಾವ ರೇಟಲ್ಲಿರೋಂಥದ್ದು ಬೇಕು, ನಿಮ್ಮ ನಿಯರ್ ಈ ಬೆಂಗಳೂರು ಒಳಗಡೆ ಆದರೆ ನಾವೇ ಕಳಿಸ್ಕೊಡ್ತೀವಿ. ಬೆಂಗಳೂರಿಂದ ಆಚೆ ಕಡೆ ಆದರೆ ನೀವೇ ಬಂದು ತೊಗೊಂಡು ಹೋಗಬೇಕಾಗತ್ತೆ. ಅಥವಾ ಯಾವ ರೀತಿ ನಿಮಗೆ ಕಳಿಸ್ಕೊಡುವಂತಹ ವ್ಯವಸ್ಥೆ ಏನಾದ್ರು ಇದ್ದರೆ ಅದನ್ನು ಕೂಡ ಹೇಳಬಹುದು, ನಾವು ಕಳಿಸ್ಕೊಡುವಂತಹ ಒಂದು ವ್ಯವಸ್ಥೆನೂ ಮಾಡ್ತೀವಿ. ತುಂಬ ಜನ ಈರುಳ್ಳಿ ರೈತರು ಈ ನಮ್ಮೂರಿಗೆ ಬನ್ನಿ, ನಮ್ಮ ಅವ್ರವ್ರ ಊರ ಹೆಸರು ಹಾಕಿಬಿಟ್ಟು ಕಮೆಂಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಕಾಲ್ಸ್ ಕೂಡ ಬರ್ತಾಯಿದೆ, ಈ ಊರಿಗೆ ಬನ್ನಿ ಹಿಂಗೆ ಅಂತ ಹೇಳಿಬಿಟ್ಟು. ಅದಕ್ಕೆಲ್ಲದಕ್ಕೂ ರಿಪ್ಲೈ ಮಾಡ್ತೀವಿ. ಆ್ಯಂಡ್ ಅದಕ್ಕೆ ಎಲ್ಲರಿಗೂ ನಿಮಗೂ ಕೂಡ ನಿಮ್ಗೆ ಅನುಕೂಲ ಆಗಂತೆ ನಿಮಗೂ ಒಂದು ರಿಪ್ಲೈ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಯಾರಿಗೆಲ್ಲ ನಿಯರ್ ಬೈ ಅಂದರೆ ಬೆಂಗಳೂರು ಹತ್ತಿರ ಆಗತ್ತೆ ನಾವು ತರ್ತೀವಿ ಅನ್ನೋದಿದ್ದರೆ ನೀವೇ ಡೈರೆಕ್ಟಾಗಿ ಮಾರ್ಕೆಟ್ಗೆ ತರಬಹುದು. ಇವತ್ತು ಅಥವಾ ನೀವು ಸೋಮವಾರ, ಮಂಗಳವಾರ, ಬುಧವಾರ ಯಾವತ್ತಾರು ತರಬಹುದು ಈ ಈರುಳ್ಳಿನ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ವೆಹಿಕಲ್ ಇಲ್ಲ ಅಂದ್ರೂ ಕೂಡ ನಮ್ಮ ಕಡೆಯಿಂದ ವೆಹಿಕಲ್ ಬೇಕಾದರೆ ಕಳಿಸ್ಕೊಡ್ತೀವಿ. ನಿಮ್ಮ ಹಳ್ಳಿಗೆ, ನಿಮ್ಮ ಊರಿಗೆ ವೆಹಿಕಲ್ ಬೇಕಾದರೆ ಕಳಿಸ್ಕೊಡ್ತೀವಿ. ನೋಡ್ಕೊಳ್ಳಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಬೋದು. ಆ್ಯಂಡ್ ಗ್ರಾಹಕರಿಗೂ ಅಷ್ಟೇ ನಾನು ಹೇಳ್ತಾ ಇರೋದು, ದಾಸನಪುರ ಹತ್ತಿರ ಆದರೆ ದಾಸನಪುರಕ್ಕೂ ಬಂದು ನೀವು ತೊಗೊಂಡು ಹೋಗಬಹುದು, ಯಶವಂತಪುರ ಹತ್ತಿರ ಆದರೆ ಯಶವಂತಪುರಕ್ಕೂ ಬಂದು ನೀವು ತೊಗೊಂಡು ಹೋಗಬಹುದು. ಯಾಕಂದರೆ ನಮ್ಮ ಅಂಗಡಿ ಎರಡು ಕಡೆಯೇ ಇದೆ. ನೀವು ಯಾವುದೇ ಅಂಗಡಿಗೆ ಬರ್ತೀವಿ ಅಂದ್ರೂ ಕಾಲ್ ಮಾಡಿ, ಸೇಮ್ ನಂಬರ್ಗೆ ಕಾಲ್ ಮಾಡಿ. ಆ್ಯಂಡ್ ತುಂಬ ಜನ ನಿನ್ನೆ ಏನು ಹೇಳ್ತಿದ್ದೀರ ಅಂದರೆ ಕಾಲ್ ಪಿಕ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂತ. ಬರುತ್ತೆ, ಯಾಕಂದರೆ ಕಂಟಿನ್ಯೂ ಕಾಲ್ ಬರ್ತಾ ಇರುತ್ತೆ, ಬೇರೆ ಬೇರೆ ನಂಬರಲ್ಲಿ ಫೋನ್ ಬರ್ತಾ ಇರುತ್ತೆ, ಅದನ್ನು ಕೂಡ ಮಾತಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಎಲ್ಲೋ ಕಾಲ್ಗಳು ಮಿಸ್ ಆಗ್ತಾ ಇರಬಹುದು. ಅದಕ್ಕೂ ಕೂಡ ಏನಾದ್ರು ಬೇರೆ ವ್ಯವಸ್ಥೆ ಮಾಡಿ ಮಾತಾಡುವಂತಹ ಒಂದು ವ್ಯವಸ್ಥೆ ಮಾಡ್ತೀವಿ. ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಗೆ ಯಾರಿಗೆಲ್ಲ ಕಮೆಂಟ್ ಮಾಡೋಕ್ಕೆ ಬರತ್ತೆ ಅನ್ನೋರೆಲ್ಲರೂ ಕಮೆಂಟ್ ಮಾಡಿ. ಕಮೆಂಟಿಗೆ ಬೇಗ ಬೇಗನೆ ರಿಪ್ಲೈ ಬರುತ್ತೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕಪಕ್ಕ ಯಾರೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಳೆದಿದ್ದಾರಲ್ವ, ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಶುಂಠಿ ರೇಟು ಜಾಸ್ತಿ ಇದೆ. ಶುಂಠಿ ರೇಟ್ ಜಾಸ್ತಿ ಇದ್ದಾವಾಗನೇ ಶುಂಠಿ ಬೆಳೆದಿರುವಂತಹ ರೈತರು ತಂದು ಮಾರಿ, ಯಾರೆಲ್ಲ ರೆಡಿ ಇದೆ ಅನ್ನೋರೆಲ್ಲ ತಂದು ಮಾರಬಹುದು. ಆ್ಯಂಡ್ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿನೇ ಇದೆ. ಬೆಳ್ಳುಳ್ಳಿ ಕೂಡ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ತಂದಲ್ಲಿ ರೇಟ್ ಕೂಡ ಜಾಸ್ತಿನೇ ಇದೆ. ಯಾವುದೇ ಒಂದು ನೀವು ತರಕ್ಕೆ ಹೋಗಬೇಕು, ತರಬೇಕು ಅಂದ್ರೂ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಚೆನ್ನಾಗಿ ಗ್ರೇಡಿಂಗ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಈರುಳ್ಳಿನ ಚೆನ್ನಾಗಿ ಡ್ರೈ ಮಾಡಿ ಗ್ರೇಡಿಂಗ್ ಮಾಡ್ಕೊಂಡು ಬನ್ನಿ. ಡ್ಯಾಮೇಜ್ ಇದ್ದರೆ ಎತ್ತಾಕೊಂಡು ಬನ್ನಿ, ಒಳ್ಳೆ ರೇಟೇ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಬೇರೆ ಮಾರ್ಕೆಟ್ನಲ್ಲೆಲ್ಲ ಕಡಿಮೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡ್ತಾಯಿದ್ರಿ. ಆ್ಯಂಡ್ ನಮ್ಮ ಯಶವಂತಪುರ ಮಾರ್ಕೆಟಲ್ಲಿ ಈ ರೇಟ್ ನಡೀತಾ ಇದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದಲ್ಲಿ ನಿಮಗೂ ಕೂಡ ರೇಟು ಸಿಗೋವಂಥದ್ದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನೇ ಒಂದು ಡೌಟ್ ಇದ್ರೂ ನಾನು ಕಮೆಂಟ್ ಮಾಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇವತ್ತೇ ಇನ್ನೊಂದು ವಿಡಿಯೋ ಬರುತ್ತೆ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಂದ್ರೆ ನಮ್ಮ ಯೂಟ್ಯೂಬ್ ವಿಡಿಯೋದ ಕೆಳಗೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಅಂತ ಇರುತ್ತೆ, ಜಾಯಿನ್ ಅಂತ ಇರುತ್ತೆ. ಅದರಲ್ಲಿ ಕೂಡ ನೀವು ಕೂಡ ಜಾಯಿನ್ ಆಗಿ ಆ್ಯಂಡ್ ಆ ವಿಡಿಯೋನ ನೀವು ನೋಡಬಹುದು. ಆ್ಯಂಡ್ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗಾಗಿನೇ ಪದೇ ಪದೇ ಹೇಳ್ತಾ ಇರೋವಂಥದ್ದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.